ಜೈ ಶ್ರೀರಾಮ್. ಆಂಜನೇಯನ ಕೃಪೆ ಇದ್ದವರಿಗೆ ಮಾತ್ರ ಈ ವಿಡಿಯೋ ತಲುಪುತ್ತದೆ. ಹನುಮಾನ್ ಭಾವುಕ್ ಪಠಣ ಮಾಡುವ ವಿಧಾನ. ಹನುಮಾನ್ ಭಾವುಕ್ ಪಠಣ ಮಾಡುವುದು ಕೇವಲ ಒಂದು ಧಾರ್ಮಿಕ ಕ್ರಿಯೆಯಲ್ಲದೆ ಇದು ಅತ್ಯಂತ ಪ್ರಭಾವಶಾಲಿ ಹಾಗೂ ಮಾನಸಿಕ ಶಾಂತಿ, ಶಾರೀರಿಕ ಸ್ವಾಸ್ಥ್ಯ, ಆಧ್ಯಾತ್ಮಿಕ ಉನ್ನತಿಯ ಸಾಧನೆಯೂ ಹೌದು. ಯಾರು ಶಾರೀರಿಕ ಹಾಗೂ ಮಾನಸಿಕವಾಗಿ ಸಂಕಟದಲ್ಲಿ ಇರುತ್ತಾರೋ ಅವರಿಗೆ ಈ ಪಠಣವು ವಿಶೇಷ ರೂಪದಿಂದ ಲಾಭದಾಯಕವೂ ಹೌದು. ಹನುಮಾನರ ದಿವ್ಯ ಕೃಪೆಗೆ ಪಾತ್ರರಾಗಲು ಈ ಪಠಣವು ಶ್ರೇಷ್ಠ ರೀತಿಯಾದಾಗಿದೆ. ಮಾನಸಿಕ ಗೊಂದಲ, ಶಾರೀರಿಕ ಕಷ್ಟ ಹಾಗೂ ಜೀವನದಲ್ಲಿ ಇರುವ ಸಂಕಷ್ಟದಿಂದ ಮುಕ್ತಿ ಹೊಂದಲು ಈ ಹನುಮಾನ್ ಭಾವುಕ್ ಪ್ರಯೋಜನಕಾರಿಯಾಗಿದೆ. ಇದನ್ನು ಪಠಿಸುವ ವಿಧಾನ, ಸಮಯ, ಇದರಿಂದ ಸಿಗುವ ಲಾಭವನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಇದನ್ನು ತಿಳಿಯಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆಯೇ ನಮ್ಮ ಈ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಹನುಮಂತನ ಬಗ್ಗೆ ನಿಮಗೆ ತಿಳಿಯದೇ ಇರುವ ವಿಷಯವನ್ನು ತಿಳಿಯುವ ಆಸಕ್ತಿ ಇದ್ದರೆ ಆ ವಿಷಯ ಏನೆಂದು ಕಮೆಂಟ್ ಮಾಡಿ, ಅದರ ಬಗ್ಗೆ ರಿಸರ್ಚ್ ಮಾಡಿ ಆ ವಿಷಯವನ್ನು ತಿಳಿಸಿಕೊಡಲಾಗುವುದು. ಬ್ಯಾಕ್ ಟು ಹನುಮಾನ್ ಭಾವುಕ್. ಒಮ್ಮೆ ತುಳಸಿದಾಸರು ತುಂಬಾನೇ ಅನಾರೋಗ್ಯದಿಂದ ಬಳಲುತ್ತಾ ಇದ್ರು. ಶಾರೀರಿಕ ಹಾಗೂ ಮಾನಸಿಕವಾಗಿ ಬಳಲುತ್ತಿದ್ದ ತುಳಸಿದಾಸರು ಹನುಮಂತನ ಪಠಣವನ್ನು ಮಾಡಿದರು. ತುಳಸಿದಾಸರ ನೋವನ್ನು ಕಂಡು ಹನುಮಂತರು ಪ್ರತ್ಯಕ್ಷರಾದರು. ಆ ಸಮಯದಲ್ಲಿ ತುಳಸಿದಾಸರು ಹನುಮಂತರಿಗೆ ಹೇಳುತ್ತಾರೆ, ಈ ನೋವಿಂದ ಹೊರಬರಲು ಯಾವುದಾದರೂ ದಾರಿಯನ್ನು ತಿಳಿಸಿ ಎಂದು. ಆವಾಗ ಹನುಮಂತರು ತುಳಸಿದಾಸರ ಮುಂದೆ ಹನುಮಾನ್ ಬಾವುಕ್ವನ್ನು ಪಠಿಸುತ್ತಾರೆ. ಇದರಿಂದ ತುಳಸಿದಾಸರ ಶಾರೀರಿಕ ಹಾಗೂ ಮಾನಸಿಕ ನೋವೆಲ್ಲ ದೂರವಾಗುತ್ತದೆ. ಅದನಂತರ ತುಳಸಿದಾಸರು ತನ್ನಂಥ ಹನುಮಾನ್ ಭಕ್ತರಿಗೆ ಅನುಕೂಲವಾಗಲಿ ಎಂದು ಹನುಮಾನ್ ಬಾವುಕ್ವನ್ನು ರಚಿಸುತ್ತಾರೆ. ಹನುಮಾನ್ ಬಾವುಕ್ವನ್ನು ಪಠಿಸುವ ವಿಧಾನ. ಇದನ್ನು ಸಾಧ್ಯವಾದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪಠಿಸಬೇಕು. ಇಲ್ಲದಿದ್ದರೆ ಸಾಯಂಕಾಲ ದೀಪ ಹಚ್ಚುವ ಸಮಯದಲ್ಲೂ ಪಠಿಸಬಹುದು. ಇದನ್ನು ದಿನಕ್ಕೆ 11 ಬಾರಿ 11 ದಿನ ಓದಬೇಕು. ಓದುವ ಮೊದಲು ಒಂದು ಲೋಟದಲ್ಲಿ ನೀರನ್ನು ಇಟ್ಟುಕೊಂಡು ಓದಿ ಮುಗಿದ ನಂತರ ಆ ನೀರನ್ನು ಕುಡಿಯಬೇಕು. ಈ ಸಮಯದಲ್ಲಿ ಏಕಾಗ್ರತೆ, ಶುಚಿತನ ತುಂಬಾನೇ ಮುಖ್ಯ. ಸಾಧ್ಯವಾದರೆ ಜಪಮಾಲೆಯಿಂದ ಜಪಿಸುತ್ತಾ ಓದಬಹುದು. ಇದನ್ನು ತೊಂದರೆಯಲ್ಲಿರುವ ಎಲ್ಲ ಹನುಮಾನ ಭಕ್ತರಿಗೆ ಶೇರ್ ಮಾಡಿ ಹಾಗೂ ನೀವು ಇದರ ಲಾಭವನ್ನು ಪಡೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.